Hello my dear families, welcome back to LMS Life Style. So ಇವತ್ತು ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಆದರೂ ವಾಕಿಂಗ್ ಮಾಡೋದು ಬಿಡಬಾರ್ದು ಅಂತ ಹೇಳಿ ವಾಕಿಂಗಿಗೆ ಬಂದಾಯಿತು. ಸೊ ಲಿಯಾನು ಅವರ ಅಪ್ಪನೂ ಮಲಗಿದ್ರು ಇನ್ನು, ಬಟ್ ಬೆಳಗ್ಗೆನೇ ಶುರುವಾಗುತ್ತೆ, 5 ಗಂಟೆಯಿಂದನೇ ಇಲ್ಲೆಲ್ಲರೂ ವಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಸೂಪರಾಗಿರುತ್ತೆ ವೆದರು. ನಾನು ಅಷ್ಟೇ ಇವಾಗ ಲಿಯಾಗೆ ಕ್ಲಾಸ್ ಇಲ್ದಿದ್ದ ಕಾರಣ ಸ್ವಲ್ಪ ವಾಕಿಂಗ್ ಮಾಡೋಣ, because ಬೇರೆ ಆ್ಯಕ್ಟಿವಿಟೀಸ್ ಇರುತ್ತೆ ನಮಗೆ, ಬಟ್ ಆದರೆ ಕಾರ್ಡಿಯೋ ನಾವು ಸ್ವಲ್ಪ ವಾಕ್ ಮಾಡೋದ್ರಿಂದ ಇನ್ನು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ. ಅದು ಮಾರ್ನಿಂಗ್ ಒಬ್ಬರೇ ವಾಕ್ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಹಾಡು ಕೇಳ್ಕೊಂಡೆಲ್ಲ ಹೋಗೋದಕ್ಕೆ. ಬಟ್ ಸ್ವಲ್ಪ ಬಿಸಿಲು ಬಂದುಬಿಟ್ಟಿತ್ತು, ಸೂರ್ಯ ಉದಯ ಆಗಿದ್ದ ತುಂಬ ಚೆನ್ನಾಗೇ ಇತ್ತು. ಸೊ ಈ ಬಿಸಿಲು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಲೈಟಾಗಿ ನಾನು ವಾಕಿಂಗ್ ಮಾಡಿಕೊಂಡು ಅಲ್ಲಿರೋದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಬೇಗ ಬೇಗ ವಾಕ್ ಮಾಡ್ತಾಯಿದ್ದೆ. ಸೊ ಇಲ್ಲಿ ನಮ್ಮ ಅಪಾರ್ಟ್ಮೆಂಟು ಒಂದು ರೌಂಡ್ ಬಂದರೆ ಸಾಕು, 15 ಮಿನಿಟ್ಸ್ ಆಗುತ್ತೆ. ಅದೇ ನನಗಷ್ಟು ಸಾಕು, because ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರು, ಬಿಸಿ ಬಿಸಿ ಕುಡಿಬೇಕಂತನೂ ಇಲ್ಲ, ನಿಮಗೆ ಕುಡಿಯೋ ಒಂದು ಬಿಸಿ ಇದ್ದರೆ ಸಾಕು, ತುಂಬ ಬಿಸಿನೂ ಕುಡಿಬೇಕಂತನೂ ಇಲ್ಲ. ನನ್ನ ಒಂದು ಎಷ್ಟು ಕುಡಿತೀನೋ ಅಷ್ಟಕ್ಕೆ ನಾನು ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಅದನ್ನು ತುಂಬ ನಿಧಾನವಾಗಿ ಕುಡಿತೀನಿ. ಸೊ ಎಷ್ಟು ನಮಗೆ ಇದಾಗುತ್ತೋ ಪೇಷನ್ಸಿಂದ ಕುಡಿತೀವೋ ಅಷ್ಟು ನಮಗೆ ಒಳ್ಳೆಯದು. ನೀರು ಅಷ್ಟೇ ಬಡ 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 ಅಂತ ಕುಡಿಬಾರ್ದು, ಅಟ್ಲೀಸ್ಟ್ ಸ್ವಲ್ಪ ಕುತ್ಕೊಂಡು ಆ ನೀರಿನ ಟೈಮ್ನ ನೀವು ಎಂಜಾಯ್ ಮಾಡಿ ಕುಡಿ. ಸೊ ಆವಾಗಲೇ ನಿಮಗೆ ಜಾಸ್ತಿ ನೀರು ಕುಡಿಯೋಕ್ಕಾಗೋದು. ಸೊ ಹಾಗೆ ಬಂದಿದ್ದ ತಕ್ಷಣವೇ ಅನ್ನಕ್ಕೆ ಇಟ್ಬಿಟ್ಟೆ ನಾನು ಬಿಸಿನೀರು ಕುಡಿಯೋಕ್ಕೆ ಹೋಗಿದ್ದು. ಆಮೇಲೆ ಟೀ ಇಟ್ಬಿಟ್ಟಿದ್ದೀನಿ ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಬಂದು ಸಾಂಬಾರು ಮಾಡಿದ್ದೀನಿ, ಆಮೇಲೆ ಫಿಶ್ ಫ್ರೈ. ಸೊ ಸಾಂಬಾರು ಬಂದು ಕಾಳುಗಳೆಲ್ಲ ಹಾಕಿ ಮಾಡಿದೆ. ನಾರ್ಮಲಾಗಿ ನಾನು ಕಾಳು ಸಾಂಬಾರು ಹೇಗೆ ಮಾಡ್ತೀನಿ ಅಂತ ಲಾಸ್ಟ್ ವೀಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಸೇಮ್ ಅದೇ ರೀತಿ ಮಾಡಿರೋದು. ಸೊ ಇದು ಬಂದು ಬೇರೆ ಕಾಳು ಹಾಕಿ ಮಾಡಿದ್ದೀನಿ, ಇಸ್ಕಿದ ಬೇಳೆ ಹಾಕಿ ಮಾಡಿದ್ದೀನಿ. ಸೊ ಬೆಳಗ್ಗೆ ಬಂದು ಎಗ್ ಜಾಸ್ತಿ ಹಾಕಿ ನೂಡಲ್ಸ್ ಮಾಡಿದ್ದೆ. ಸೊ ತುಂಬ ಟೇಸ್ಟಾಗಿರುತ್ತೆ, ತುಂಬ ವೆಜಿಟೇಬಲ್ಸ್ ಹಾಕಿದ್ದೆ, ಬೀನ್ಸು ಇದು ಈ ಒಂದು ವೆಜಿಟೇಬಲ್ ಏನದು ನೂಡಲ್ಸ್ ಬಂದು ತುಂಬಾ ಮಾಡಿರ್ತೀನಿ ನಾನು, ತುಂಬ ಟೈಮ್ ತೋರಿಸಿರ್ತೀನಿ ನಿಮಗೆ, ತುಂಬಾ ಈಸಿ ಕೂಡ. ಸೊ ರೈಸೆಲ್ಲ ಬಡಿಸಿ ಎಲ್ಲ ರೆಡಿ ಮಾಡಿ ಹಸ್ಬೆಂಡು ತಿಂಡಿ ತಿಂದ್ಬಿಟ್ಟು ಆಫೀಸ್ಗೆ ಹೊರಡೋ ಟೈಮು ಅವ್ರಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ಬಿಟ್ಟೆ. ಸೊ ಫಿಶ್ ಫ್ರೈ, ರೈಸು ಮತ್ತು ಬೇಳೆ ಸಾಂಬಾರು, ಅಂದರೆ ಇಸ್ಕಿದ ಬೇಳೆ ಸಾಂಬಾರು, ಅದಕ್ಕೆ ಸ್ವಲ್ಪ ತರಕಾರಿನೂ ಹಾಕಿದ್ದೀನಿ.
ಸೊ ಅಮೆಜಾನ್ನಲ್ಲಿ ಸ್ವಲ್ಪ ಪ್ರಾಡಕ್ಟ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ, ಅದು ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗಲೇ ಅನ್ಬಾಕ್ಸಿಂಗ್ ಮಾಡೋದು. ಸೊ ನಿಮಗೆ ನೀಡೆಡ್ ಇದ್ದರೆ, ಬೇಕಿದ್ದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಬಟ್ ಬೇಡ ಅಂದರೆ ಜಸ್ಟ್ ಶಾಪಿಂಗ್ ಹಾಲ್ನ ನೋಡಿಬಿಟ್ಟು ಎಂಜಾಯ್ ಮಾಡಿ. ಇಲ್ಲ ಶಾಪಿಂಗ್ ಹಾಲ್ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಿ.
ಫಸ್ಟು ಬಂದು ಲಿಯಾಗೊಂದು ಡ್ರೆಸ್ನ ಆರ್ಡ್ರ್ ಮಾಡಿದ್ದೀನಿ. ಅವಳು ಇಡ್ಸುತ್ತಾ ನೋಡಬೇಕು. ಸ್ಕರ್ಟ್ ಮತ್ತು ಟೀ ಶರ್ಟ್. ನೆಕ್ಸ್ಟು ಇವಾಗ ಸಮ್ಮರ್ ಅಲ್ವಾ, ಸ್ವಲ್ಪ ಜಾಸ್ತಿ ಪಿಲ್ಲೋ ಕವರ್ಸ್ ಎಲ್ಲ ಬೇಕಾಗ್ತಾ ಇದೆ. ಸೊ ಹಾಗಾಗಿ ಪಿಲ್ಲೋ ಕವರ್ ಒಂದು ಆರ್ಡ್ರ್ ಮಾಡಿದ್ದೀನಿ. ಇದು ಸ್ವಲ್ಪ ಪ್ರೈಸ್ ಬಂದು ಕಮ್ಮಿಯಾಗೇ ಬಂತು. ಸೊ ಇದರಲ್ಲಿರೋ ಪ್ರೈಸ್ ಅಲ್ಲ, ಇದಕ್ಕಿಂತ ಕಮ್ಮಿನೇ ಇತ್ತು. ಹಾಗಾಗಿ ಒಂದು ಸೆಟ್ ಆರ್ಡ್ರ್ ಮಾಡಿದ್ದೀನಿ. ಕ್ವಾಲಿಟಿ ಏನಾದ್ರು ಚೆನ್ನಾಗಿದ್ದರೆ ನೆಕ್ಸ್ಟ್ ಸೆಟ್ಟನ್ನು ನಾನು ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ. ಸೊ ಪಿಲ್ಲೋ ಕವರ್ ಚೆನ್ನಾಗೇ ಇದೆ, ಕಾಟನ್ದು. Because ಇವಾಗೆಲ್ಲ ತುಂಬ ಸ್ವೆಟ್ ಆಗ್ತಾ ಇರುತ್ತೆ, ಪಿಲ್ಲೋ ಕವರ್ಸ್ ಚೇಂಜ್ ಮಾಡ್ತಾನೇ ಇರಬೇಕು. ಹಾಗಾಗಿ ನೆಕ್ಸ್ಟು ನನಗೊಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೀನಿ. ಸೊ ಬ್ಲ್ಯಾಕ್, ಅದರ ಪ್ಯಾಂಟು ಮತ್ತು ಅದಕ್ಕೊಂದು ವೇಲ್. ಸೊ ಇದೆಲ್ಲ ಆಗುತ್ತಾ ಅಂತ ನೋಡಬೇಕು. ಸೊ ಇದು ಬಂದು ವೆಟ್ ವೈಪ್ಸ್ ತುಂಬ ಬೇಕು ನನಗೆ, ಪಾರ್ಲರ್ಗೂ ಯೂಸ್ ಆಗುತ್ತೆ, ಸೆಲ್ಫ್ ಯೂಸು ಬೇಕು. ಹಾಗಾಗಿ ಲಿಯಾ ಶ್ಯಾಂಪು ನೋಡಿ ಎಷ್ಟು ಚಿಕ್ಕದು ಬಂದಿದೆ, ತೋರಿಸ್ಬೇಕಾದ್ರೆ ತುಂಬ ದೊಡ್ಡದು ಅನ್ನಿಸ್ತಾ ಇತ್ತು. ಸೊ ಇದು ಲಿಯಾ ಶ್ಯಾಂಪು. ಒಂದು ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರಿ ಲಿಯಾಗೆ ಎಷ್ಟು ಏಜು, ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ ಅಂತ. ನಾನು ಬೇಬಿ ಶ್ಯಾಂಪು ಅಂತ ಚಿಕ್ಕ ಮಗುವಿಂದನೇ ಬೇಬಿ ಶ್ಯಾಂಪು ಅದು ಇದು ಟ್ರೈ ಮಾಡಿದೆ. ಬಟ್ ಇವಾಗ ಬಂದು ಅವಳು ಯೂಸ್ ಮಾಡ್ತಿರೋದು ಸೆಬಾಮೇಡು ಸೋಪು ಮತ್ತು ಫೇಸ್ ವಾಶು ಅದೇ, ಕ್ರೀಮ್ಸು ಅವೇ ಯೂಸ್ ಮಾಡ್ತಾಳೆ. ಮಮ್ಮ ಅರ್ತು ಯೂಸ್ ಮಾಡ್ತೀನಿ. ಸೊ ಇದು ಬಂದು ತುಂಬಾ ಚೆನ್ನಾಗಿದೆ ಮಕ್ಕಳಿಗೆ. ಸೆಬಾಮೇಡು ಸ್ವಲ್ಪ ಕಾಸ್ಟ್ಲಿ ಬಟ್ ಚೆನ್ನಾಗಿರುತ್ತೆ. ಸೊ ಇದು ಲಿಯಾಗೋಸ್ಕರ ಬೈ ಮಾಡಿರೋದು. ಸೊ ಇದು ಬಂದು ಒಂದು ಗಿಫ್ಟಿಂಗ್ ಪರ್ಪಸ್ ಆಗಿ ಬೈ ಮಾಡಿದ್ದೀನಿ. ಇದಕ್ಕೆ ಇಲ್ಲಿ ಬ್ಯಾಕ್ ಸೈಡ್ ಸೆಲ್ ಹಾಕಿಬಿಟ್ರೆ ನಿಮಗೆ ಸೂಪರಾಗಿ ಸ್ಟಾರ್ ಥರ ಬರುತ್ತೆ ಲೈಟ್ಸು. ಅದ್ರ ಜೊತೆಗೆ ಇದನ್ನು ಕೊಟ್ಟಿದ್ದಾರೆ. ಸೊ ಸ್ಟಾರ್ ಲೈಟ್ಸ್ ಎಲ್ಲ ಇದರಲ್ಲೇ ಬರುತ್ತೆ. ಇನ್ಸ್ಟ್ರಕ್ಷನ್ಸ್ದು ಒಂದು ಇದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ಸಿಲ್ವರ್ದು ಇಯರಿಂಗ್ಸು, ಇದಕ್ಕೆ ಇದು ಹಾಕ್ಬಿಟ್ಟಿದ್ದಾರೆ ಅನಿಸುತ್ತೆ. ಇದು ಅಷ್ಟೇ ಗಿಫ್ಟಿಂಗ್ ಪರ್ಪಸ್ಗೆ. ಸೊ ಕೆಲವರೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ನಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲ ಸ್ವಲ್ಪ ಕೊಡೋದಕ್ಕೆ ಇದು ಗಿಫ್ಟಿಂಗ್ ಪರ್ಪಸ್ ತೊಗೊಂಡಿದ್ದೀನಿ. ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ಅದನ್ನು ಹಾಕು ಮಿಡಿ. ಟೈಟ್ ಆಗಿದೆಯಾ, ಲೂಸ್ ಆಗಿದೆಯಾ?
ನಾರ್ಮಲ್.
ಸೊ ಸೂಪರಾಗಿರುತ್ತೆ ಇದು ಕ್ವಾಲಿಟಿ. ನಾವು ಕೂಡ ಡೈಲಿ ವೇರ್ ಯೂಸ್ ಮಾಡ್ಕೋಬೋದು. ಸಿಲ್ವರ್ ಕೋಟಿಂಗು ಸಿಲ್ವರ್ ಥರನೇ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದೇನಂತ ನೋಡಬೇಕು. ಸೊ ಇದು ಬಂದು ವರ್ಕೌಟ್ ಪ್ಯಾಂಟು, ಸ್ವಲ್ಪ ಕ್ವಾಲಿಟಿ ಆಗಿರೋದೆ, ತುಂಬ ಚೆನ್ನಾಗಿರುವಂಥದ್ದು, ಬೋಲ್ಡ್ ಫಿಟ್ಟಿಂದ. ಸೊ ವರ್ಕೌಟ್ಗೆ ತುಂಬಾ ಡ್ರೆಸ್ಗಳು ಬೇಕಾಗುತ್ತೆ. ಸೊ ಹಾಗಾಗಿ ಅದೊಂದು ಬೈ ಮಾಡಿದ್ದೀನಿ. ನೆಕ್ಸ್ಟು ಮೆಟ್ರೋ ಶೂಸಿಂದ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ಇದು ಆಲ್ರೆಡಿ ಒಂದು ಸತಿ ನಾನು ಯೂಸ್ ಮಾಡಿದ್ದೀನಿ ಈ ಥರದ್ದು. ಬಟ್ ಓಕೆ, ಫಂಕ್ಷನ್ಸ್ಗಳೆಲ್ಲ ಚೆನ್ನಾಗಿ ಇರುತ್ತೆ, ವೇರ್ ಮಾಡ್ಕೋಬೋದು. ಅಂದರೆ ತುಂಬ ಲೈಟ್ ವೆಯ್ಟ್, ಇಷ್ಟು ದಪ್ಪ ಇದ್ದರೂ ಕೂಡ ಲೈಟ್ ವೆಯ್ಟ್, ನೀವು ಆರಾಮಾಗಿ ಹಾಕ್ಕೊಂಡು ವೇರ್ ಮಾಡ್ಬೋದು. ಇದು ಬಂದು ಸಾಫ್ಟ್ ಸೋಲ್ ಕೊಟ್ಟಿರ್ತಾರೆ ನಿಮಗೆ. ಇದು ಮೆಟ್ರೋ ಬ್ರ್ಯಾಂಡು. ನೆಕ್ಸ್ಟು ಬಂದು ಇದರಲ್ಲಿ ಏನಿದೆ ಅಂತ ನೋಡಬೇಕು. ಇದರಲ್ಲಿ ಬಂದು ನಾನ್ ಸ್ಟಿಕ್ ಕಡಾಯಿ ಬಂದು ಕೋಟಿಂಗ್ ಎಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಬಾರ್ದು. ಕೋಟಿಂಗ್ ಹೋಗಿರುವಂಥ ನಾನ್ ಸ್ಟಿಕ್ ಯೂಸ್ ಮಾಡಿದ್ರೆ ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ನೀಡೆಡು ಇದನ್ನು ಬೈ ಮಾಡಿದ್ದೀನಿ. ಸೊ ಪ್ರೆಸ್ಟೀಜಿಂದಾನೆ ಇದು ಬಂದು ಗ್ಲಾಸ್ ಮುಚ್ಚಳ. ಗ್ಲಾಸ್ ಮುಚ್ಚಳ ಅಷ್ಟು ಇಷ್ಟ ಇಲ್ಲ, ಎಲ್ಲದಕ್ಕೂ ಗ್ಲಾಸ್ ಮುಚ್ಚಳನೇ ಇದೆ. ಸೊ ಅದ್ರ ಜೊತೆಗೆ ಈ ಕಡಾಯಿ, ಅದಕ್ಕೆ ಸಾಫ್ಟಾಗಿರೋ ಒಂದು ಮಾರು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಧಾರಾಳವಾಗಿ ಒಂದು 4 ಮೆಂಬರ್ಸ್ಗೆ, ಒಂದು 5 ಮೆಂಬರ್ಸ್ ಟು 6 ಕೂಡ ನೀವು ಕುಕ್ ಮಾಡ್ಬೋದು. ಸೊ ಆರಾಮಾಗಿ ನೋಡ್ಕೋಬೋದು.
ಸೊ ಇದು ಬಂದು 3.25 ಲೀಟರ್ಸ್, ಧಾರಾಳವಾಗಿ 5 to 6 ಮೆಂಬರ್ಸ್ಗೆ ಕುಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಈ ಇಯರ್ಫೋನ್ಸ್ ಇರುತ್ತಲ್ವಾ, ಅದ್ರದ್ದು ಬಂದು ತುಂಬ ಇದು ಬಂದು ಮಿಸ್ ಆಗ್ತಾನೇ ಇರುತ್ತೆ ಈ ರೀತಿದು ಇಯರ್ ಸಾಫ್ಟ್ನರ್ಸು. ಸೊ ಅದಕ್ಕೆ ಅದೊಂದು ಪ್ಯಾಕೆಟ್ ತೊಗೊಂಡಿದ್ದೆ. ಇದರಲ್ಲಿ ಬಂದು 1 2 3 4 5 ಪೇರ್ಸ್ ಬರುತ್ತೆ, 10 ಇರುತ್ತೆ. ಸೊ ಮಿಸ್ ಆದಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹುಷಾರಾಗಿ ಇಟ್ಕೋಬೇಕು, ಇದು ಮಾತ್ರ ತುಂಬ ಮಿಸ್ ಆಗ್ತಾನೇ ಇರುತ್ತೆ, ಅದು ಗೊತ್ತಿಲ್ಲ ಏನಾಗುತ್ತೋ. ಸೊ ಅದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಜಿಮ್ಮಿಗೆ ಹೋಗ್ಬೇಕಾದ್ರೆ ಸಾಕ್ಸಸ್ ತುಂಬ ನೀಡೆಡು. ಸೊ ಸಾಕ್ಸ್ ಒಂದಷ್ಟು ತೊಗೊಂಡಿದ್ದೀನಿ. ಸೊ ಇವತ್ತು ಬೈ ಮಾಡಿರೋ ಲಿಂಕೆಲ್ಲ ಕೊಡ್ತೀನಿ, ನಿಮಗೆ ಇಷ್ಟ ಆದರೆ ಹೋಗಿ ಪರ್ಚೇಸ್ ಮಾಡಿ.
ಸೊ ಮೊದಲೇ ಹೇಳ್ದಂಗೆ ಮಿಡ್ ಸ್ನ್ಯಾಕ್ಸ್ ಮಾತ್ರ ಮಿಸ್ ಮಾಡಲೇಬೇಡಿ. ನಾನು ಇವತ್ತು ಬ್ಲ್ಯಾಕ್ ಕಾಫಿ ವಿತೌಟ್ ಶುಗರ್, ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ, ಕಡಲೆ ಬೀಜ. ಸೊ ಒಂದು ಎರಡೇ ಎರಡು ವೀಟ್ ರಸ್ಕ್ ತೊಗೊಂಡಿದ್ದೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಅವಳನ್ನ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗಿದ್ದೆ. ಸ್ವಿಮ್ಮಿಂಗ್ ಪೂಲ್ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಅವ್ರು ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದ್ರೆ ಬರೋದಂತೂ ಬರೋದೇ ಇಲ್ಲ, ಕರೆದು ಕರೆದು ಸಾಕಾಗುತ್ತೆ. ಬಂದಿದ್ದ ತಕ್ಷಣ ಹೊಟ್ಟೆ ಹಸಿವು ಜಾಸ್ತಿ ಆಗಿತ್ತು, ನಾನು ಊಟ ಮಾಡಿಬಿಟ್ಟೆ. ಸ್ವಲ್ಪ ರೈಸು ಜಾಸ್ತಿ ಫಿಶ್ಶು ಸಾಂಬಾರು ಹಾಕ್ಕೊಂಡು ತಿಂದಿದ್ದೀನಿ, ಅದನ್ನು ನಾನು ನಿಮಗೆ ಫೋಟೋ ತೆಗ್ದಿಲ್ಲ. ಸೊ ಇದು ಈವ್ನಿಂಗ್ ಸ್ನ್ಯಾಕ್ಸು. ಒಂದು ಸೀಬೆಕಾಯಿನ ಕಟ್ ಮಾಡಿ ಸ್ವಲ್ಪ ಉಪ್ಪು ಖಾರ ಹಾಕಿ ತಿನ್ಕೊಳ್ತಾ ಇದ್ದೀನಿ. ಸೊ ನೈಟಿಗೆ ಬಂದು ನಾನೇನು ಅಡುಗೆ ಮಾಡ್ತಿದ್ದೀನಿ ಅಂದರೆ ಅವಲಕ್ಕಿ ಉಪ್ಮಾ ಮಾಡ್ತಿದ್ದೀನಿ. ಸೊ ಇದು ಬಂದು ನಾವು ಉಪ್ಮಾ ಮಾಡೋ ಅವಲಕ್ಕಿ ಅಲ್ಲ, ಇಡ್ಲಿಗೆಲ್ಲ ಹಾಕ್ತೀವಲ್ವ ಆ ಒಂದು ಅವಲಕ್ಕಿ. ಹಾಗಾಗಿ ಸ್ವಲ್ಪ ಇದು ಬೇರೆ ಮೆಥಡಲ್ಲಿರುತ್ತೆ, ಸ್ವಲ್ಪ ಬೇಗನೆ ನೀರಿಂದ ತೆಗೆದುಬಿಡಬೇಕು. ಸೊ ನಾನಿವತ್ತು ಪ್ರೆಸ್ಟೀಜಿಂದ ಒಂದು ಕಡಾಯಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಸ್ವಲ್ಪ ಲೈಟಾಗಿ ವಾಶ್ ಮಾಡಿಬಿಟ್ಟು ತುಂಬಾ ಇದು ಬಂದು ನಾನ್ ಸ್ಟಿಕ್ಕು ತುಂಬ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ನಾನ್ ಸ್ಟಿಕ್ಗಳೆಲ್ಲ ಯೂಸ್ ಮಾಡಿದ್ದೀನಿ. ಕೋಟಿಂಗೆಲ್ಲ ಹೋಗಿರೋದ್ರಿಂದ ಅದೆಲ್ಲ ನಾನು ಇವಾಗ ಎತ್ತಾಕ್ಬಿಟ್ಟಿದ್ದೀನಿ. ಕೋಟಿಂಗ್ ಹೋಗೋಕ್ಕೆ ಶುರುವಾಗಿದ್ದ ತಕ್ಷಣ ಯೂಸ್ ಮಾಡಬಾರ್ದು, ಅದನ್ನು ಬಂದು ಯೂಸ್ ಮಾಡದೆ ಇಟ್ಬಿಡಬೇಕು. ಸೊ ಬೇರೆ ಏನಕ್ಕಾದರೂ ವಾಷಿಂಗಿಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕಡಲೆ ಬೇಳೆ ಮತ್ತು ಸ್ವಲ್ಪ ಉದ್ದಿನ ಬೇಳೆ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಎಣ್ಣೆಯಲ್ಲಿ ನಿಮಗೆ ನಾನ್ ಸ್ಟಿಕ್ ಇದ್ದರೆ ವೆಯ್ಟ್ ಲಾಸ್ಗೆ ತುಂಬಾ ತುಂಬ ತುಂಬ ನಿಮಗೆ ಈಸಿ ಆಗುತ್ತೆ ಫುಡ್ಗೆಲ್ಲ. Because ಇದೊಂದು ಚೂರು ಎಣ್ಣೆ ಹಾಕಿ ನೀವು ಫ್ರೈ ಮಾಡಿದ್ರು ನೀಟಾಗಿ ನಿಮಗೆ ಫ್ರೈ ಮಾಡಿಕೊಟ್ಬಿಡುತ್ತೆ. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದ್ರ ಜೊತೆಗೆ ಒಂದು ದೊಡ್ಡ ಸೈಜ್ದು ಆನಿಯನ್, 1.5 ಆನಿಯನ್ ತೊಗೊಂಡಿದ್ದೀನಿ. ಸೊ ಜೊತೆಗೆ 2 ಮೆಣಸಿನ್ಕಾಯಿನ 4 ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಮೆಣಸಿನ್ಕಾಯಿ ಬಂದು 4 ಭಾಗ ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಲಿಯಾಗೆ ಸ್ಪೈಸಿ ಜಾಸ್ತಿ ತಿನ್ನಲ್ಲ ಅವಳು, ಹಾಗಾಗಿ ಆ ಮೆಣಸಿನ್ಕಾಯಿನ ಅಷ್ಟಕ್ಕೆ ಪೀಸ್ ಮಾಡಿ ಹಾಕ್ತೀನಿ. ಇದಕ್ಕೆ ಸೈಡ್ ಡಿಶ್ ಆಗಿ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ, ಟೇಸ್ಟಾಗಿರುತ್ತೆ. ಈ ಅವಲಕ್ಕಿ ಬಂದು ನಾರ್ಮಲಾಗಿ ಇಡ್ಲಿ ದೋಸೆಗೆ ಹಾಕ್ತೀವಲ್ವ ಆ ಅವಲಕ್ಕಿ. ಸೊ ಇದು ಬಂದು ನೀವು ನೀರಲ್ಲಿ ವಾಶ್ ಮಾಡಿ ತೆಗೆದುಬಿಡ್ಬೇಕಷ್ಟೇ. ಅಷ್ಟಕ್ಕೆ ಇದು ಬಂದು ಚೆನ್ನಾಗಿ ನೆಂದು ಹೋಗ್ಬಿಡುತ್ತೆ. ಸೊ ಬೇರೆ ಅವಲಕ್ಕಿ ಥರ ಒಂದು 5 ನಿಮಿಷ ಎಲ್ಲ ಬಿಡಬೇಡಿ, ಇದು ಸ್ವಲ್ಪ ದಪ್ಪ ಇರೋದಲ್ಲ, ಇದು ಫ್ಲ್ಯಾಟ್ ಆಗಿರುವಂಥ ಅವಲಕ್ಕಿ. ಸೊ ಹಾಗಾಗಿ ನಾನು ಇದನ್ನು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಒಂದು 2 ಸತಿ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಕೊನೆಗೆ ನೀರು ಹಾಕಿ ಹಾಗೆ ಡ್ರೈ ಮಾಡಿ ತೆಗೆದು ಇಟ್ಬಿಡಬೇಕು. ತುಂಬ ಇಲ್ಲಾಂದರೆ ಅದು ತುಂಬಾ ಏನೋ ತಿನ್ನದೇ ಇರೋ ಥರ ಅಂಬ್ಲಿ ಥರ ಆಗೋಗುತ್ತೆ, ಅದಕ್ಕೋಸ್ಕರ. ಸೊ ಬೇಗನೆ ನೀರಿಂದ ವಾಶ್ ಮಾಡಿ ನೀವು ಡ್ರೈ ಮಾಡಿದ್ರೂ ಸಾಕು. ಸೊ ಅದು ಚೆನ್ನಾಗಿ ಡ್ರೈ ಆಗುತ್ತೆ. ಬಟ್ ಆದರೆ ಅವಲಕ್ಕಿನ ಹಾಗೆ ಹಾಕಬೇಡಿ, ಅದನ್ನು ಕೂಡ ವಾಶ್ ಮಾಡಿ ಹಾಕಿ. ಸೊ ಇವಾಗ ಎಲ್ಲ ಚೆನ್ನಾಗಿ ವಾಶ್ ಮಾಡಿಬಿಟ್ರು ಡ್ರೈ ಮಾಡಿ ಇಟ್ಟಿದ್ದೀನಿ, ಸೈಡಲ್ಲಿ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬಂದು ಟೊಮೊಟೊ, ಒಂದು ದೊಡ್ಡ ಸೈಜ್ದು ಟೊಮೊಟೊ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದು ಕೊಂದು ಕೊಂದು ಚೆನ್ನಾಗಿ ಫ್ರೈ ಆದ್ರೇ ಇದಕ್ಕೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಕೊನೇಲಿ ಬಂದು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಬಟ್ ಲಿಯಾ ಬಂದು ಕೊನೇಲಿ ಹಾಕಿರೋ ಹಸಿ ಕೊತ್ತಂಬರಿ ಸೊಪ್ಪಿದ್ರೆ ಅವಳು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ನೋಡಿ ಡ್ರೈ ಮಾಡಿ ಹೇಗೆ ಇಟ್ಟಿದ್ದೀನಿ, ಈ ರೀತಿ ಇಟ್ಬಿಟ್ರೆ ಸಾಕು. ಜಾಸ್ತಿ ನೀರಲ್ಲಂತೂ ಬಿಡಬೇಡಿ. ವಾಶ್ ಮಾಡಿ ಹಿಂಗೆ ಸ್ವಲ್ಪ ಫುಲ್ಲು ಸ್ಕ್ವೀಸ್ ಮಾಡಿಬಿಟ್ಟು ನೀರನ್ನು ತೆಗೆದು ಈ ಥರ ಡ್ರೈನರಲ್ಲಿ ಹಾಕಿ ಇಟ್ಬಿಡಿ. ಸೊ ಇವಾಗ ಕೊನೆಗೆ ನೋಡಿ ಫುಲ್ ಚೆನ್ನಾಗಿ ಇದು ಸ್ಮ್ಯಾಶ್ ಆಗಿ ಚೆನ್ನಾಗಿ ಅದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅವಲಕ್ಕಿ ಏನಿದೆಯೋ ಅದನ್ನು ನೀವು ಹಾಕ್ಕೋಬೋದು. ಇದನ್ನು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವಾಗ ಬೇಕಾದ್ರೂ ಮಾಡಿ ತಿನ್ಬೋದು. ಟೇಸ್ಟು ಸೂಪರಾಗಿರುತ್ತೆ. ಸೊ ಇವಾಗೆಲ್ಲ ಕಲಿಸ್ಬೇಕು, ಚೆನ್ನಾಗಿ ಮಿಕ್ಸಿಂಗ್ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಸೊ ಈ ಮಿಕ್ಸಿಂಗ್ ಆದಮೇಲೆ ಕೊನೇಲಿ ಬಂದು ಸ್ವಲ್ಪ ನೀರು ಬಿಸಿ, ಅಂದರೆ ಕೈಗೆ ತಾಕುವಂಥ ಒಂದು ಬಿಸಿನೀರು ಸ್ವಲ್ಪ ಲೈಟಾಗಿ ಮೇಲೆ ಈ ರೀತಿ ಚುಮ್ಸ್ಕೊಂಡು ಬಿಟ್ಬಿಡಿ. ಸೊ ಯಾಕಂದರೆ ನಾವು ಆ ಡ್ರೈನ್ ಮಾಡಿರೋದ್ರಿಂದ ನೀರು ಏನೂ ಇರಲ್ಲ, ನೀರಿನ ಅಂಶ ಅದು ನೀರು ಇಲ್ಲದೆ ಸ್ವಲ್ಪ ಒಣಗ್ದಂಗೆ ಆಗಿರುತ್ತೆ. ಸೊ ಮೇಲೆ ಸ್ವಲ್ಪ ಮಾಯ್ಸ್ಟ್ ಇರೋಕ್ಕೋಸ್ಕರ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಸ್ವಲ್ಪ ಹಾಕಿಬಿಟ್ಟು ಮುಚ್ಚಳ ಮುಚ್ಚಾಕ್ಬಿಟ್ಟು ಸಿಮ್ಮಲ್ಲಿ ಒಂದು 2 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು. ಬಿಸಿ ಬಿಸಿ ಹಾಗೆ ತೆಗೆದು ಸರ್ವ್ ಮಾಡಿದ್ರೆ ಸೂಪರಾಗಿರುವಂಥ ಪೋಹ, ಟೇಸ್ಟಿಯಾಗಿರುವಂಥ ಪೋಹ. ಇದಕ್ಕೆ ನೀವು ವೆಜಿಟೇಬಲ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಪೋಹ, 2 ಎಗ್ ಫ್ರೈ ಮಾಡಿ ತೊಗೊಂಡಿದ್ದೀನಿ, ಚೂರೇ ಚೂರು ಚಟ್ನಿ ತೊಗೊಂಡಿದ್ದೀನಿ. ಸೊ ತುಂಬಾ ಟೇಸ್ಟಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ಇವತ್ತು ಲಿಯಾದ್ ಬಂದು ಕರಾಟೆ ಕ್ಲಾಸಲ್ಲಿ ಅವಳದು ಇದು ಇತ್ತು, ಸೊ ಬೆಲ್ಟ್ ಎಕ್ಸಾಮ್ ಇತ್ತು. Because ಅವಳು ಬೆಲ್ಟ್ ಎಕ್ಸಾಮ್ ಬಂದು ಅಟೆಂಡ್ ಮಾಡಲಿಲ್ಲ. ಅವತ್ತು ನಾವು ಹೊರಗಡೆ ಹೋಗ್ಬಿಟ್ಟಿದ್ವಿ, ಅವಳು ಬಂದು ಮಿಸ್ ಮಾಡಿದ್ಲು. ಸೂಪರಾಗಿ ಬೆಲ್ಟ್ ಎಕ್ಸಾಮ್ ಬಂದು ಅವಳಿಗೆ ಸಪ್ರೇಟಾಗಿ ತೊಗೊಂಡ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ಸೊ ಅವಳಿಗೆ ತುಂಬಾ ಇಂಟ್ರೆಸ್ಟು ಆಗಿಬಿಟ್ಟಿದೆ ಕರಾಟೆ. ಸೊ ಬೆಲ್ಟ್ ಎಕ್ಸಾಮಿಗೆ ಬಂದು ಅವಳಿಗೆ ಏನೇನು ಗೊತ್ತು ಹೇಳ್ಕೊಟ್ಟಿರ್ತಾರೋ ಅದೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ನೋಡ್ತಾರೆ.
ತುಂಬಾ ಚೆನ್ನಾಗೂ ಮಾಡ್ತಾಯಿದ್ದಾಳೆ. ಮುಖ್ಯವಾಗಿ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟು ಈ ಥರ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ಹಾಕಿ ಅವ್ರದ್ದು ಸ್ಟ್ಯಾಮಿನಾ, ಅವ್ರದ್ದು ಕಾನ್ಫಿಡೆಂಟ್ ಲೆವೆಲು ತುಂಬಾ ಜಾಸ್ತಿ ಆಗುತ್ತೆ. ನಾನು ಎಷ್ಟೋ ಸತಿ ಹೇಳ್ತಾ ಇರ್ತೀನಿ. ಸೊ ಇವೆಲ್ಲ ಬಂದು ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ಅವಳಿಗೆ ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಕೊಟ್ಟರು. ಆಮೇಲೆ ಇನ್ನೊಬ್ಬರ ಮೇಲೆ ಅವಳಿಗೆ ಫೈಟ್ ಮಾಡೋಕ್ಕೆ ಬಿಟ್ಟರು. ಸೊ ಇಬ್ಬರು ಸೇರಿ ಮಾಡ್ತಾರೆ. ಅದರಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಮಾಸ್ಟರ್ ಹೇಳ್ತಾರೆ. ಸೊ because belt exam ಎಲ್ಲ ಬಂದು ಎಲ್ಲ ಮಾಸ್ಟರ್ಗೆ ದೊಡ್ಡ ಮಾಸ್ಟರ್ ಒಬ್ಬರು ಇರ್ತಾರೆ, ಅವ್ರು ಬಂದು ನೋಡ್ತಾರೆ. ಅವ್ರು ನೋಡಿ ಅವ್ರು ಅಲ್ಲಿಂದನೇ ಸರ್ಟಿಫಿಕೇಟ್ ಕೊಡೋದು. ಲಾಸ್ಟ್ ಟೈಮ್ ಆಗಿರೋದು ನಿಮಗೆ ಅಪ್ಲೋಡ್ ಮಾಡಿರ್ತೀನಿ ನಾನು. Because ಈ ಕರಾಟೆಲಿ ಬಂದು ಒಂದೊಂದು ಟೈಮಿಗೆ ಒಂದೊಂದಕ್ಕೂ 6 6 ಮಂತ್ಸ್ ಅಥವಾ 8 8 ಮಂತ್ಸ್ಗೆ ಒಂದೊಂದು ಬೆಲ್ಟ್ ಎಕ್ಸಾಮ್ಸ್ ಬರುತ್ತೆ. ಸೊ ಫಸ್ಟು ಲಿಯಾ ಎಲ್ಲೋ ಬೆಲ್ಟಲ್ಲಿದ್ಲು, ಇವಾಗ ವೈಟ್ ಬೆಲ್ಟಲ್ಲಿದ್ಲು, ಇವಾಗ ಎಲ್ಲೋ ಬೆಲ್ಟು, ಇವಾಗ ಎಲ್ಲೋ ಬೆಲ್ಟ್ ಆದಮೇಲೆ ಆರೆಂಜ್ ಬೆಲ್ಟ್, ಇವಾಗ ಥರ್ಡ್ ಬೆಲ್ಟು ಅವಳು ರೀಚ್ ಆಗಿದ್ದಾಳೆ. ಸೊ ಆ ಗ್ರೀನೆಲ್ಲ ಬಂದು ಅಪ್ಪರ್ ಗ್ರೇಡ್ ಬೆಲ್ಟ್ಗಳು, ಗ್ರೀನ್ ಇರುತ್ತೆ, ಪರ್ಪಲ್ ಇರುತ್ತೆ, ಬ್ರೌನ್ ಇರುತ್ತೆ. ಬ್ರೌನಲ್ಲಿ 4 ಸ್ಟೇಜ್ ಇರುತ್ತೆ. ಆ ಥರ ಒಂದೊಂದು ಸ್ಟೇಜಲ್ಲೂ ಅವ್ರಿಗೆ ಒಂದೊಂದು ರೀತಿಯಾದ ಲೆವೆಲ್ ಸ್ಟಾಮಿನಾಸ್ ಇನ್ಕ್ರೀಸ್ ಆಗುತ್ತೆ. ಅದೇ ಥರ ಸ್ಟ್ರೆಂತು ಆಗುತ್ತೆ, ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬಾ ಸ್ಟ್ರಾಂಗ್ ಆಗ್ತಾರೆ ಹೆಣ್ಮಕ್ಳು, ಅವ್ರ ಬೋನ್ಸ್ ಎಲ್ಲ ತುಂಬ ಗಟ್ಟಿಯಾಗುತ್ತೆ. ವೀಕಲ್ಲಿ 2 ಡೇಸ್ ಇರುತ್ತೆ ಅಷ್ಟೇ, ಬಟ್ ಆದರೆ ಅದು ಫುಲ್ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಅವ್ರದ್ದು ಕಾನ್ಫಿಡೆಂಟ್ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ. ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ಮಕ್ಕಳನ್ನ ಹಾಕಿ, ಒಂದು ಕರಾಟೆನೋ ಇಲ್ಲ ಸ್ವಿಮ್ಮಿಂಗ್ ಪೂಲು ಇಲ್ಲ ಸ್ಕೇಟಿಂಗು, ಯಾವುದಾದ್ರೂ ನಿಮಗೆ ಹತ್ರದಲ್ಲಿ ಏನಿದೆಯೋ ಅದನ್ನು. Because ಯಾವುದಾದ್ರೂ ಒಂದಕ್ಕೆ ಅವರು ಹೋದರೆ, ನಮ್ಮ ಟೈಮಲ್ಲೆಲ್ಲ ಆ ಥರ ಯಾವುದೂ ಇರಲಿಲ್ಲ. ಬಟ್ ಇವಾಗ ಬಂದು ನಮಗೆ ಅಪಾರ್ಟ್ಮೆಂಟ್ ಒಳಗಡೆನೇ ಎಲ್ಲ ಅವೈಲಬಿಲಿಟಿ ಇದೆ. ಸೊ ಹಾಗಾಗಿ ಅವಳು ಇವಾಗ ಸಮ್ಮರ್ ಟೈಮಲ್ಲಿ ಸಮ್ಮರ್ ಕ್ಯಾಂಪ್ ಥರ ಏನೂ ನಾನು ಕಳಿಸ್ತಾ ಇಲ್ಲ. ಬಟ್ ಅವಳಿಗೆ ಬಂದು ಕರಾಟೆ ಹೋಗ್ತಾ ಇದ್ದಾಳೆ, ಹಾಗೆ Hindi class, Hindi learning tuition ಹೋಗ್ತಾ ಇದ್ದಾಳೆ, ಸ್ಕೇಟಿಂಗ್ ಹೋಗ್ತಿದ್ದಾಳೆ, ಟ್ಯೂಷನ್ ಹೋಗ್ತಿದ್ದಾಳೆ, ಭರತನಾಟ್ಯಂ ಹೋಗ್ತಿದ್ದಾಳೆ. ಸೊ ಇದರಲ್ಲೇ ಮ್ಯಾನೇಜ್ ಆಗುತ್ತೆ. TV ಬಂದು ಅವಾಯ್ಡ್ ಆಗುತ್ತೆ, ಅವಳು TV ಅಷ್ಟು ನೋಡೋಕ್ಕೆ ಹೋಗಲ್ಲ. ಸೊ ಆ ಮಾಸ್ಟರ್ ಏನು, ಅವಳು ತುಂಬ ಚಿಕ್ಕವಳು ಅದರಲ್ಲಿ ಇರೋದ್ರಲ್ಲೇ, ಆದರೂ ಮಾಸ್ಟರ್ ಅವಳ ಹತ್ರ ದೊಡ್ಡವ್ರ ಹತ್ರ ಮಾತಾಡೋ ಥರ ಮಾತಾಡ್ತಿರ್ತಾರೆ. ನೀನು ಅದನ್ನು ಮಾಡು, ಇದನ್ನು ಮಾಡು, ಈ ರೀತಿ ಮಿಸ್ಟೇಕ್ ಮಾಡಿದ್ಯಾ, ಆ ರೀತಿ ಮಿಸ್ಟೇಕ್ ಮಾಡಿದ್ಯಾ, ಇದನ್ನೆಲ್ಲ ಸರಿ ಮಾಡು ಅಂತ ಅವರು ಅವಳಿಗೆ ಹೇಳ್ತಾ ಇರ್ತಾರೆ. ಅವಳು ಕೇಳ್ಕೊಂಡು ಅದೇ ಥರ ನೆಕ್ಸ್ಟ್ ಟೈಮು ಅವಳು ರಿಪೀಟ್ ಮಾಡದೆ ಅದನ್ನು ನೋಡ್ಕೊಂಡು ಮಾಡ್ತಾ ಇರ್ತಾಳೆ. ಸೊ ಇವಾಗ ಅವಳಿಗೆ ಸ್ವಲ್ಪ ಏನೋ ಎಲ್ಲ ಕೇಳ್ತಾ ಇದ್ದಾರೆ, ಅದೆಲ್ಲ ಅವಳು ಆನ್ಸರ್ ಮಾಡಿದ್ಮೇಲೆ ಬೆಲ್ಟ್ ಬಂದು ಕೊಡ್ತಾರೆ. ಸೊ ಇವಾಗ ನೋಡಿ, ಆ ಆರೆಂಜ್ ಬೆಲ್ಟ್, ಎಲ್ಲೋ ಬೆಲ್ಟನ್ನ ರಿಮೂವ್ ಮಾಡಿಬಿಟ್ಟು ಆರೆಂಜ್ ಬೆಲ್ಟನ್ನ ಅವರಿಗೆ ಹಾಕ್ತಾರೆ, ವಿತ್ ಸರ್ಟಿಫಿಕೇಟ್ ಬರುತ್ತೆ. ಸೊ ಆ ಕಡೆ ಇರೋದಲ್ಲ ಅದೇ ಬ್ಲ್ಯಾಕ್ ಬೆಲ್ಟ್. ಅವರು ಬ್ಲ್ಯಾಕ್ ಬೆಲ್ಟ್ ಆದವ್ರು ಮಾತ್ರ ಕ್ಲಾಸ್ ತಗೊಳ್ಳೋ ಒಂದು ಎಬಿಲಿಟಿ ಇರುತ್ತೆ. ಸೊ ಬ್ಲ್ಯಾಕ್ ಬೆಲ್ಟು ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾ ಇದ್ದಾರೆ ಅವಳಿಗೆ ಬೆಲ್ಟ್ ಚೇಂಜ್ ಮಾಡ್ತಿರೋದನ್ನ ನೋಡಿ. ಸೊ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇವಳು ಆಲ್ಮೋಸ್ಟ್ ಇವಾಗ ಒಂದು 2 ಇಯರ್ಸ್ ಆಯಿತು. Because ಇದು ಕಂಪ್ಲೀಟ್ 5 ಇಯರ್ಸ್ ಆದವ್ರಿಗೆ ತಗೊಳ್ಳೋದು. ನಾನು ಬಂದು ಲಿಯಾಗೆ 4.5 ಇಯರ್ಸ್ ಆದಾಗಲೇ ಹಾಕ್ಬಿಟ್ಟೆ. ಅವಳು ತುಂಬ ಕೇಳ್ತಾನೆ ಇತ್ತು ಇದ್ಲು ಕರಾಟೆಗೆ ಹೋಗ್ಬೇಕು ಹೋಗ್ಬೇಕಂತ. ಯಾಕಂದರೆ ನಾವು ಆ ಕಡೆ ಏನಾದರೂ ವಾಕಿಂಗ್ ಹೋಗ್ತಾ ಇದ್ದರೆ ಅಲ್ಲಿ ಕರಾಟೆ ಮಾಡ್ತಾಯಿದ್ರು. ಸರಿ, ಮಾಸ್ಟರ್ಗೆ ಬಂದು ಅವಳಿಗೆ 5 ಇಯರ್ಸ್ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು 4.86 ಆಗಿತ್ತು ಆ ಟೈಮಲ್ಲೇ ಹಾಕ್ಬಿಟ್ಟೆ. ಚೆನ್ನಾಗಿ ಅವಳು ಮಾಡ್ತಾಯಿದ್ದಾಳೆ ಇಂಟ್ರೆಸ್ಟ್ ಕೊಟ್ಟು. ಸೊ ಮಕ್ಕಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟು ಇರುತ್ತೆ ಅನ್ನೋದು ಅವ್ರಿಗೆ ಅಷ್ಟು ಬೇಗ ಗೊತ್ತಿರಲ್ಲ. ಬಟ್ ಎಲ್ಲದರಲ್ಲೂ ಒಂದೊಂದರಲ್ಲಿ ಹಾಕಿ ಕೊನೆ ಕೊನೆಯಲ್ಲಿ ಅವಕ್ಕೆ ಯಾವ್ದು ಇಂಟ್ರೆಸ್ಟ್ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ನಾವೇ ಅವಕ್ಕೆ ಇಂಟ್ರೆಸ್ಟನ್ನು ಮೂಡಿಸಬೇಕು. ಆವಾಗಲೇ ಅವ್ರು ಬಂದು ಅಟ್ಲೀಸ್ಟ್ ಏನಾದರೂ ಒಂದು ಅಚೀವ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.